ನಮಸ್ಕಾರ. ನಾನಿವತ್ತು ಈ ವಿಡಿಯೋ ಮಾಡೋದಕ್ಕೆ ಕಾರಣ ನಮ್ಮ ಬೆಂಗಳೂರು ನಮ್ಮ ಬೆಂಗಳೂರಲ್ಲಿ ಕುಮಾರಸ್ವಾಮಿ ಲೇಔಟ್ ಬಡಾವಣೆಯಲ್ಲಿ ನೋಡಿ, ತುಂಬಾ ದಿವಸದಿಂದ ಈ ದೊಡ್ಡ ಮೋರಿ ಇದೆ. ಈ ಮೋರಿ ಇದೆ ನೋಡಿ ಇಲ್ಲಿ. ಈ ಮೋರಿಲಿ ಆಗಲೇ ಮೂರು ನಾಲ್ಕು ತಿಂಗಳಿಂದ ಮೂರು ನಾಲ್ಕು ತಿಂಗಳಿಂದ ಈ ಮೋರಿಲಿ ನೀರು ಹೋಗ್ತಾ ಇದೆ. ಇದು ಯಾವ ನೀರು ಅಂತಂದ್ರೆ ಈ ಫ್ಯಾಕ್ಟ್ರಿ ಕೆಮಿಕಲ್ ನೀರು, ಮತ್ತೆ ಸ್ಯಾನಿಟರಿ ನೀರು, ಮತ್ತೆ ತುಂಬ ಇನ್ನೂ ಈ ತರ ಗಲೀಜ್ ನೀರು ಇದ್ರಲ್ಲಿ ಹೋಗ್ತಾ ಇದೆ. ಇದು ಆಕ್ಚುಲಿ ಇರೋದು ಆ, ನಮ್ಮ ಮಳೆ ನೀರು. ಮಳೆ ನೀರು ಹೋಗ್ಲಿ ಅಂತ ಅಂದ್ಬಿಟ್ಟು ಈ ಮೋರಿ ಮಾಡಿರೋದು. ನೋಡಿದ್ರೆ ನಮ್ಮ B W S S B ಅವ್ರಿಗೂ ಕಣ್ ಕಾಣ್ತಾ ಇಲ್ಲ. ಅದು ನಾನು ಸ್ಟ್ರಾ ಮೋಟ್ರು ಸ್ಟ್ರಾ ಮೋಟ್ರ್ಗೂ ಇದ್ರ ಬಗ್ಗೆ ಗಮನ ಹರಿಸಿದ್ದೀವಿ, ಲೆಟ್ರು ಸಹ ಕೊಟ್ಟಿದ್ದೀವಿ. ಇದುವರೆಗೂ ಇಲ್ಲಿ ಗಮನ ಹರಿಸಿಲ್ಲ. ಯಾಕೆ ಅಂತಂದ್ರೆ ನಮ್ಮ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಬೇಜವಾಬ್ದಾರಿ ಎಷ್ಟಿದೆ ಅನ್ನೋದು ನೋಡಿ ಇಲ್ಲಿ ಗೊತ್ತಾಗುತ್ತಿಲ್ಲ. ನೋಡಿ ಎಷ್ಟು ನೀರು ಹೋಗ್ತಾ ಇದೆ ಅಂತಂದ್ರೆ ಇದು ಮಳೆ ನೀರಲ್ಲ, ಇದು ಇದು B B M P B W S S B ಅವರ B W S S B ಅವರು ಗೊತ್ತಿದ್ದು ಗೊತ್ತಿಲ್ಲದವ್ರ ತರ ಇದಾರಲ್ಲ, ಅದು ಈ ಅಪಾರ್ಟ್ಮೆಂಟ್ಸ್ದು ಅಪಾರ್ಟ್ಮೆಂಟ್ಸ್ ಬಾತ್ರೂಮ್ ನೀರು, ಮತ್ತೆ ಕೆಮಿಕಲ್ ನೀರು, ಫ್ಯಾಕ್ಟ್ರಿಗಳು ಕೆಮಿಕಲ್ ನೀರು, ಅಲ್ಲಿಂದ ಬರ್ತಾ ಈ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳು ಇರ್ತಾರಲ್ಲ, ಅವ್ರುಗಳಿಗೆ ಪ್ರಾವಿಷನ್ನು ಇದಕ್ಕೆ ಮೋರಿಗೆ ಬಿಡೋದಕ್ಕಿರಲ್ಲ. ಈ ತರ ಈ ತರ ದೊಡ್ಡ ಆ, ನಮ್ಮ ಮೋರಿ ಇಟ್ಕೊಂಡಿದಾರಲ್ಲ, ಈ ಮೋರಿಗೆ ಬಿಡ್ತಾರೆ. ಇದಕ್ಕೆ ಅಧಿಕಾರಿಗಳು ಸಹ ಶಾಮೀಲಾಗಿರ್ತಾರೆ. ಯಾಕೆ ಇದಕ್ಕೆ ಬಿಡೋಗಿಲ್ಲ, ಇದು ಕಾನೂನು ಪ್ರಕಾರ ಅಪರಾಧ ಇದು. ಏಕೆ ನೋಡಿ ಇಲ್ಲಿ ಎಷ್ಟು ಮನೆಗಳಿದೆ ಇಲ್ಲೆಲ್ಲ ನೋಡಿ, ಇಲ್ಲಿ ಮನೆಗಳು ನೋಡಿ, ಮನೆಗಳೆಲ್ಲ ಎಷ್ಟು ಮನೆಗಳಿದೆ. ಇಷ್ಟು ಜನಕ್ಕೂ ಇಲ್ಲಿ ಇಷ್ಟು ಇಷ್ಟು ಮನೆಗಳಿಗೂ ಇಲ್ಲಿ ಅನಾನುಕೂಲ ಆಗ್ತಿದೆ. ಅದಲ್ದಿರ ಇಲ್ಲಿ ಕಾಯಿಲೆಗಳು ಬಂದು ಜನ ನರಳ್ತಾ ಇದ್ದಾರೆ. ದಿನನಿತ್ಯ ಹಾಸ್ಪಿಟ್ಲ್ಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಒಂದೊಂದು ಮಕ್ಳುಗಳು ಪಾಪ ಹಾಸ್ಪಿಟ್ಲ್ ಮುಂದೆ ನಿಂತ್ಕೊಂಡು ಕ್ಯೂ ಅಲ್ಲಿ ನರಳ್ತಾ ಇದ್ದಾರೆ. ಏನಕ್ಕೆ ಈ ತರ ಆ, ಈ- ಈ ತರ ಕೆಲಸ ಯಾಕೆ ಬಿ ಡಬ್ಲ್ಯೂ ಮಾಡ್ತಿದೆ? ಯಾಕೆ ಅವರು ಇದನ್ನ ನಿಲ್ಸೋದಕ್ಕಾಗಲ್ವಾ? ಸ್ಟ್ರಾ ಮೋಟ್ರ್ ಅವರು ಸ್ಟ್ರಾ ಮೋಟ್ರು ಅವ್ರೇನ್ ಮಾಡ್ತಿದ್ದಾರೆ ಕೆಲಸ? ಮೋರಿ ಇರೋದು ಮಳೆ ನೀರು ಬಂದಂತ ನೀರು ಹೋಗೋದಕ್ಕೆ ಈ ಮೋರಿ ಮಾಡಿರೋದು. ಇವರು ಇದನ್ನ ಏನ್ ಮಾಡ್ಕೊಂಡಿದ್ದಾರೆ, ದುರುಪಯೋಗ ಪಡಿಸ್ಕೊಂಡು B W S S B ಅವರು B W S S B ಅವ್ರಿಗೆ ಬರೋದು ಇದು ಆಕ್ಚುಲಿ ಸ್ಟ್ರಾ ಮೋಟ್ರಿಗೂ ಬರುತ್ತೆ. ದಯವಿಟ್ಟು ಇದನ್ನ ನಿಲ್ಲಿಸಿ, ಇಲ್ಲಿಗೆ ನಿಲ್ಲಿಸಿ. ಯಾಕೆ ಅಂತಂದ್ರೆ ಇದು ಕಾನೂನಿಗೆ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದೀರಿ ಕೆಲಸಗಳನ್ನ. ಯಾಕೆಂದ್ರೆ ಯಾರನ್ನೋ ಉಳ್ಸಕ್ ಹೋಗಿ ಯಾರನ್ನೋ ಸಾಯಿಸ್ತಾ ಇದ್ದೀರಿ. ಇಲ್ಲಿರೋ ಅಕ್ಕಪಕ್ಕ ಮನೆಗಳಾಗಿರ್ಬೋದು, ಇಲ್ಲಿ ಓಡಾಡೋಕೆ. ಹಾಗಾಗಿ ನಮಗೂ ತುಂಬಾ ಕಂಪ್ಲೇಂಟ್ಗಳು ಸಹ ಬಂದಿದೆ, ಕಂಪ್ಲೇಂಟ್ ಸಹ ಬಂದಿದೆ. ನಮ್ಮ ಪತ್ರಿಕೆಗೂ ಬಂದಿದೆ, ನಮ್ಮ ಸಂಸ್ಥೆಗೂ, ಮಾನವ ಹಕ್ಕುಗಳ ಸಂರಕ್ಷ ಸಂಸ್ಥೆಗೂ ಬಂದಿದೆ. ಹಾಗಾಗಿ ನಾವು ಎಲ್ಲರಿಗೂ ಮನವಿ ಕೊಟ್ಟು ಸಹ ಇದು ಇಲ್ಲಿ ಇದುವರೆಗೂ ನಮಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಇಲ್ಲ, ತಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಬೇಗ ಕೂಡಲೇ ಬಂದು ಎಚ್ಚೆತ್ಕೊಂಡು ಇಲ್ಲಿರೋ ಜನಗಳಿಗೆ ಮುಕ್ತಿ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.